ಯೂಟ್ಯೂಬರ್ ರಜನಿ ವಿರುದ್ಧ ನಟ ಪ್ರಥಮ್ ಕೆಂಡಾಮಂಡಲರಾಗಿದ್ದಾರೆ. ಯೂಟ್ಯೂಬರ್ ರಜನಿ ನನಗೆ ಬ್ಲ್ಯಾಕ್ ಮೇಲ್ ಅನ್ನ ಮಾಡ್ತಾ ಇದ್ದಾರೆ ಅಂತ ಆರೋಪವನ್ನ ಮಾಡಿದ್ದಾರೆ. ಕೆಲವರ ಮೂಲಕ ರಜನಿ ನನಗೆ ಥ್ರೆಟ್ ಅನ್ನ ಮಾಡ್ತಾ ಇದ್ದಾರೆ, ಅಷ್ಟೇ ಅಲ್ಲದೆ ಗೂಂಡಾಗಳ ಮೂಲಕ ಅಟ್ಯಾಕ್ ಮಾಡಿಸೋಕೆ ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ಸ್ಯಾಂಡಲ್ವುಡ್ ನಟ ಪ್ರಥಮ್ ಇದೀಗ ಆರೋಪವನ್ನ ಮಾಡಿರುವಂತದ್ದು. ಯೂಟ್ಯೂಬರ್ ರಜನಿ ನನಗೆ ಬ್ಲ್ಯಾಕ್ ಮೇಲ್ ಅನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ ನಟ ಪ್ರಥಮ್. ಅಷ್ಟೇ ಅಲ್ಲದೆ ಕೆಲವರ ಮೂಲಕ ರಜನಿ ನನಗೆ ಥ್ರೆಟ್ ಅನ್ನ ಮಾಡ್ತಾ ಇದ್ದಾರೆ, ಹೆದರಿಸ್ತಾ ಇದ್ದಾರೆ, ಗೂಂಡಾಗಳ ಮೂಲಕ ಅಟ್ಯಾಕ್ ಮಾಡಿಸೋಕೆ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ ರಜನಿ. ಕೆಲ ಪುಂಡರನ್ನ ಕಟ್ಟಿಕೊಂಡು ದಾಳಿ ಮಾಡೋಕೆ ರಜನಿ ಸ್ಕೆಚ್ ಹಾಕಿದ್ದಾರೆ ಅಂತ ನಟ ಪ್ರಥಮ್ ಆರೋಪಿಸಿದ್ದಾರೆ. ವಿನಾಕಾರಣ ಪ್ರವೋಕ್ ಮಾಡಿ ನನಗೆ ಬೆದರಿಕೆಯನ್ನ ಹಾಕ್ತಾ ಇದ್ದಾರೆ, ಕಾರಣವಿಲ್ಲದೆ ನನಗೆ ಯೂಟ್ಯೂಬರ್ ರಜನಿ ಕಿರುಕುಳವನ್ನ ನೀಡ್ತಾ ಇದ್ದಾರೆ. ಯೂಟ್ಯೂಬರ್ ರಜನಿ ವಿರುದ್ಧ ಈ ರೀತಿಯಾಗಿ ಕಿಡಿಕಾರಿದ್ದಾರೆ ನಟ ಪ್ರಥಮ್. ಅಷ್ಟೇ ಅಲ್ಲದೆ ರಜನಿ ಎಕ್ಸ್ಪ್ರೆಸ್ ಯೂಟ್ಯೂಬ್ ಚಾನೆಲ್ ನ ಒಡತಿ ರಜನಿ ಪ್ರವೋಕ್ ಅನ್ನ ಮಾಡಬಾರ್ದು, ಸುಖ ಸುಮ್ಮನೆ ಬೆದರಿಕೆಯನ್ನ ಹಾಕೋ ರಜನಿಯನ್ನ ಸುಮ್ಮನೆ ಬಿಡೋದಿಲ್ಲ ನಾನು ಅಂತ ಹೇಳಿದ್ದಾರೆ. ಇದೀಗ ಯೂಟ್ಯೂಬರ್ ರಜನಿ ಯಾರ ಕೈಗೂ ಸಿಗದೆ ಪರಾರಿ ಆಗಿರುವಂತದ್ದನ್ನ ನಾವು ಗಮನಿಸಬಹುದು. ಈ ಬ್ಲಾಕ್ ಮೇಲ್ ತಂತ್ರವನ್ನ ಮುಂದುವರಿಸಿದ್ದೇ ಆದಲ್ಲಿ ಸುಮ್ಮನೆ ಬಿಡೋದಿಲ್ಲ ಅಂತ ಪ್ರಥಮ್ ವಾರ್ನಿಂಗ್ ಅನ್ನ ಮಾಡಿದ್ದಾರೆ. ಯೂಟ್ಯೂಬರ್ ರಜನಿಗೆ ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ ನಟ ಪ್ರಥಮ್. ಯೂಟ್ಯೂಬರ್ ರಜನಿ ವಿರುದ್ಧ ನಟ ಪ್ರಥಮ್ ಕೆಂಡಾಮಂಡಲರಾಗಿರುವಂತದ್ದು. ಯೂಟ್ಯೂಬರ್ ರಜನಿ ನನ್ನ ಮೇಲೆ ಬ್ಲಾಕ್ ಮೇಲ್ ಅನ್ನ ಮಾಡ್ತಾ ಇದ್ದಾರೆ, ಗೂಂಡಾಗಳನ್ನ ಬಿಟ್ಟು ಹೊಡೆಸುವಂತಹ ಒಂದು ಥ್ರೆಟ್ ಅನ್ನ ಮಾಡ್ತಾ ಇದ್ದಾರೆ ಅಂತ ಸ್ಯಾಂಡಲ್ವುಡ್ ನಟ ಪ್ರಥಮ್ ಅವರು ಇದೀಗ ಆರೋಪವನ್ನ ಮಾಡ್ತಾ ಇರುವಂತದ್ದು. ಗೂಂಡಾಗಳ ಮೂಲಕ ಅಟ್ಯಾಕ್ ಮಾಡಿಸೋದಕ್ಕೆ ಯೂಟ್ಯೂಬರ್ ರಜನಿ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರಂತೆ. ಅಷ್ಟೇ ಅಲ್ಲದೆ ಕೆಲ ಪುಂಡರನ್ನ ಕಟ್ಟಿಕೊಂಡು ದಾಳಿ ಮಾಡೋಕ್ಕೂ ರಜನಿ ಸ್ಕೆಚ್ ಹಾಕಿದ್ದಾರೆ ಅಂತ ಆರೋಪವನ್ನ ಮಾಡ್ತಾ ಇದ್ದಾರೆ ನಟ ಪ್ರಥಮ್. ವಿನಾಕಾರಣ ಪ್ರವೋಕನ್ನ ಮಾಡ್ತಾ ಇದ್ದಾರೆ, ಯಾವುದೇ ಕಾರಣವಿಲ್ಲದೆ ನನಗೆ ಯೂಟ್ಯೂಬರ್ ರಜನಿ ಕಿರುಕುಳವನ್ನ ನೀಡ್ತಾ ಇದ್ದಾರೆ, ಕಾಲ್ ಮೂಲಕ ಯಾರ್ಯಾರೋ ಜೊತೆ ನನಗೆ ಕಾಲ್ ಅನ್ನ ಮಾಡಿಸಿ ಆ ಮೂಲಕ ನನಗೆ ಟಾರ್ಚರ್ ಅನ್ನ ಕೊಡ್ತಾ ಇದ್ದಾರೆ ಅಂತ ನಟ ಪ್ರಥಮ್ ಆರೋಪವನ್ನ ಮಾಡಿದ್ದಾರೆ.
ಥ್ರೆಟ್ ಅನ್ನೋಕ್ಕಿಂತ ಹೆಚ್ಚಾಗಿ ಪ್ರವೋಕ್ ಮಾಡಬಾರ್ದು ಸರ್. ಒಂದು ಹೆಣ್ಮಗು ಹೆಂಗಿರ್ಬೇಕು ಗೊತ್ತಾ, ನನಗೆ ಖುಷಿ ಇರುತ್ತೆ ಹೆಣ್ಮಕ್ಳು ಗ್ರೋತ್ ಬಗ್ಗೆ, ಅವರು ಅವ್ರದೇ ಆ ಚಾನಲ್ ನಡ್ಸ್ಕೊಂಡು ಏನೋ ಮಾಡ್ತಾರೆ
ಏನೇನು ಥ್ರೆಟ್ ಅಥವಾ ಬೆದರಿಕೆ?
ಸರ್. ಅದನ್ನು BTVಲಿ ಸಹಿತ ಪ್ರಸಾರ ಮಾಡಲು ಯೋಗ್ಯವಲ್ಲದ ವರ್ಡ್ ಸರ್. ವಾರ್ನಿಂಗ್ಸ್ ಆದಾಗ ತಪ್ಪಾಗತ್ತೆ ಸರ್. ಥ್ರೆಟ್ ಅನ್ನೋಕ್ಕಿಂತ ಹೆಚ್ಚಾಗಿ ಪ್ರವೋಕ್ ಮಾಡಬಾರ್ದು ಸರ್. ಒಂದು ಹೆಣ್ಮಗು ಹೆಂಗಿರ್ಬೇಕು ಗೊತ್ತಾ, ನನಗೆ ಖುಷಿ ಇರುತ್ತೆ ಹೆಣ್ಮಕ್ಳು ಗ್ರೋತ್ ಬಗ್ಗೆ, ಅವರು ಅವ್ರದೇ ಆ ಚಾನಲ್ ನಡ್ಸ್ಕೊಂಡು ಏನೋ ಮಾಡ್ತಾರೆ
ಏನೇನು ಥ್ರೆಟ್ ಅಥವಾ ಬೆದರಿಕೆ?
ಸರ್. ಅದನ್ನು BTVಲಿ ಸಹಿತ ಪ್ರಸಾರ ಮಾಡಲು ಯೋಗ್ಯವಲ್ಲದ ವರ್ಡ್ ಸರ್. ವಾರ್ನಿಂಗ್ಸ್ ಆದಾಗ ತಪ್ಪಾಗತ್ತೆ ಸರ್. ಥ್ರೆಟ್ ಅನ್ನೋಕ್ಕಿಂತ ಹೆಚ್ಚಾಗಿ ಪ್ರವೋಕ್ ಮಾಡಬಾರ್ದು ಸರ್. ಒಂದು ಹೆಣ್ಮಗು ಹೆಂಗಿರ್ಬೇಕು ಗೊತ್ತಾ, ನನಗೆ ಖುಷಿ ಇರುತ್ತೆ ಹೆಣ್ಮಕ್ಳು ಗ್ರೋತ್ ಬಗ್ಗೆ, ಅವರು ಅವ್ರದೇ ಆ ಚಾನಲ್ ನಡ್ಸ್ಕೊಂಡು ಏನೋ ಮಾಡ್ತಾರೆ
ಏನೇನು ಥ್ರೆಟ್ ಅಥವಾ ಬೆದರಿಕೆ?
ಸರ್. ಅದನ್ನು BTVಲಿ ಸಹಿತ ಪ್ರಸಾರ ಮಾಡಲು ಯೋಗ್ಯವಲ್ಲದ ವರ್ಡ್ ಸರ್. ವಾರ್ನಿಂಗ್ಸ್ ಆದಾಗ ತಪ್ಪಾಗತ್ತೆ ಸರ್.